ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಜರುಗಿದ ಶ್ರೀ ಮಹಾವೀರರ ಜಯಂತಿ ಕಾರ್ಯಕ್ರಮ ಏಪ್ರಿಲ್ 10 ಮಧ್ಯಾಹ್ನ 12 ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರ ನೇತೃತ್ವದಲ್ಲಿ ಶ್ರೀ ಮಹಾವೀರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ಸಮರ್ಪಿಸಿ ಶ್ರದ್ಧಾ ಭಕ್ತಿಗಳಿಂದ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ, ಅಬಕಾರಿ ನಿರೀಕ್ಷಕ ಆದಿನಾಥ್ ನರಸಗೊಂಡ, ಟಿಎಚ್ಒ ಗೈಬುಸಾಬ್ ಗಲ್ಗಲಿ, ಪ್ರಮುಖರಾದ ಆರ್ಪಿ ನ್ಯಾಮಗೌಡ ಸೇರಿದಂತೆ ವೇದಿಕೆಯ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಸಮಾಜದ ಮುಖಂಡರು ಹಾಗೂ ನಗರದ ಪ್ರಮುಖರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಜಯಂತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
बोले श्री महावीर स्वामी भगवान की जय।
नमो अरिहंताणं, नमो सिद्धाणं, नमो आयरियाणं, नमो उवज्झायाणं, नमो लोए सव्व साहूणं। एसो पंच नमोकारो सव्व पावपनासनो, मंगलाणं च सव्वेसिं परमं हवै मंगलम्। नमो अरिहंताणं, नमो सिद्धाणं, नमो आयरियाणं, नमो उवज्झायाणं, नमो लोए सव्व साहूणं। एसो पंच नमोकारो सव्व पावपनासनो, मंगलाणं च सव्वेसिं परमं हवै मंगलम्। नमो अरिहंताणं, नमो सिद्धाणं, नमो आयरियाणं, नमो उवज्झायाणं, नमो लोए सव्व साहूणं। एसो पंच नमोकारो सव्व पावपनासनो, मंगलाणं च सव्वेसिं परमं हवै मंगलम्। पावपनासनो, मंगलाणं च सव्वेसिं परमं हवै मंगलम्। नमो अरिहंताणं, नमो सिद्धाणं, नमो आयरियाणं, नमो उवज्झायाणं, नमो लोए सव्व साहूणं। एसो पंच नमोकारो सव्व पावपनासनो, मंगलाणं च सव्वेसिं परमं हवै मंगलम्।
बोले श्री महावीर स्वामी भगवान की जय।
ಮಹಾವೀರ್ ಭಗವಾನರು ಉದಾತ್ತವಾದ ವಿಚಾರಗಳನ್ನು, ಅವರ ಜೀವನದಲ್ಲಿ ನಡೆದಂಥ ಘಟನೆಗಳನ್ನು ನೋಡಿದರೆ ಮೈ ಜುಮ್ ಅಂತದ. ಅಷ್ಟೇ ಅಲ್ಲ, ತಾವು ಎಲ್ಲವನ್ನು ತ್ಯಾಗ ಮಾಡಿ ಅಹಿಂಸೆ ಪರಮೋ ಧರ್ಮ ಅಂತ ಹೇಳಿ, ಆಸೆ ದುಃಖಕ್ಕೆ ಮೂಲ ಕಾರಣ ಅಂತ ಹೇಳಿ ಸಂದೇಶವನ್ನು ಕೊಟ್ಟು ನಮ್ಮೆಲ್ಲರಿಗೂ ಉದ್ಧರಿಸಿದವರು ನಮ್ಮ ಮಹಾವೀರ್ ಭಗವಾನ್ ಅವರು. 24 ತೀರ್ಥಂಕರ, ಇವರು ಕೊನೆಯ ತೀರ್ಥಂಕರ ಅಂತ ಅಂತಾರೆ. ಇವರು ಕೊನೆಯ ತೀರ್ಥಂಕರು. ನಾನು ಒಂದು ಈ ಒಂದು ಜೈನ ಸಮಾಜದಿಂದ ನಾವು ಕಲಿಯುವಂಥದ್ದು, ಅಂಥ ಒಂದು ಸಮಾಜ ಬಹಳ ಎತ್ತರ ಮಟ್ಟದ ಸಮಾಜ. ಅದಕ್ಕೆ ಅವರ ಭಗವಾನ್ ಮಹಾವೀರ ಮತ್ತು 28, 24 ಎಲ್ಲ ತೀರ್ಥಂಕರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ, ನಿಮ್ಮ ಮೇಲೆ ಇರಲಿ. ನಾವೆಲ್ಲ ಸುಖದಿಂದ, ಶಾಂತಿಯಿಂದ, ಆ ಶ್ರದ್ಧೆಯಿಂದ ಅವರಿಗೆ, ಭಕ್ತಿಯಿಂದ ಅವ್ರಿಗೆ ನಮಿಸುತ್ತಾ ನಮ್ಮ ಜೀವನವನ್ನು ಕಳೆಯೋಣ. ಅವರ ಸದಾಕಾಲ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನಾನು
ಇವತ್ತಿನ ದಿನ ನಾವು ಭಗವಾನ್ ಮಹಾವೀರರ ಜಯಂತಿ ಉತ್ಸವವನ್ನು ಆಚರಿಸ್ತಾ ಇದ್ದೀವಿ. ತಮಗೆಲ್ಲರಿಗೂ ಭಗವಾನ್ ಮಹಾವೀರರ ಜಯಂತಿ ಶುಭಾಶಯಗಳು. ಸಾಹೇಬರು ಹೇಳಿದಂಗೆ ನಾವು ಸಾಕಷ್ಟು ಮಹನೀಯರ ಜಯಂತಿಗಳನ್ನು ನಾವು ನಿರಂತರವಾಗಿ ನಾವು ಆಚರಿಸ್ತಿರ್ತೀವಿ. ಆ ಮಹನೀಯರ ದಿನಾಚರಣೆಗಳನ್ನು ನಾವು ಬರೀ ಆಚರಣೆಗಳಿಗೆ ಮಾತ್ರ ಸೀಮಿತ ಆಗಿ ನಾವು ಆಚರಣೆ ಮಾಡ್ತೀವಿ ಅನ್ನೋದು ಒಂದು ನಮಗೆಲ್ಲರಿಗೂ ದುಃಖದ ವಿಷಯ. ಯಾಕಂತಂದರೆ ನಾವು ಇವತ್ತು ಮಹಾವೀರ ಜಯಂತಿಯನ್ನು ಮಾಡ್ತೀವಿ ಮತ್ತು ನಾಳೆ ಅಂಬೇಡ್ಕರ್ ಜಯಂತಿ ಮಾಡ್ತೀವಿ ಮತ್ತು ದಿನ ಪ್ರತಿಯೊಬ್ಬರು ಒಂದೊಂದು ಜಯಂತಿ ಮಾಡ್ತಿರ್ತೀವಿ. ಆ ಜಯಂತಿ ಮಾಡಿ ಅವತ್ತು ಸಾಯಂಕಾಲನೇ ಅವತ್ತು ಮರೆತು ಬಿಟ್ಟಿರ್ತೀವಿ. ಮತ್ತು ಮಾರನೇ ದಿನ ಮತ್ತು ನಮ್ಮ ಆ್ಯಸ್ ಯೂಶುವಲ್ ನಮ್ಮ ಕೆಲಸ ಮಾಡ್ತಿರ್ತೀವಿ. ಸಾಹೇಬ್ರು ಹೇಳಿದಂಗೆ ಸತ್ಯ, ಅಹಿಂಸೆ, ಅಪರಿಗ್ರಹ, ಅಚೌರ್ಯ, ಬ್ರಹ್ಮಚರ್ಯ ಈ ತತ್ವಗಳನ್ನು ಹೇಳಿದಂಥ ಭಗವಾನ್ ಮಹಾವೀರರ ತತ್ವಗಳೇನಿದಾವೆ, ಪರಸ್ಪರರನ್ನು ಗೌರವಿಸೋದು, ಅಹಿಂಸಾ ಪರಮೋಧರ್ಮ, ಈ ತತ್ವಗಳು ಇವತ್ತಿನ ಪ್ರಸ್ತುತ, ಯಾಕಂದರೆ ಒಂದೇ ಧರ್ಮದಲ್ಲಿ ಬಡದಾಟ, ಒಂದೇ ದೇಶದಲ್ಲಿ ಬಡದಾಟ, ಬೇರೆ ಬೇರೆ ದೇಶಕ್ಕೆಲ್ಲ, ನಮ್ಮ ನಮ್ಮ ದೇಶದಲ್ಲೇ ಬಡದಾಟ, ಒಂದೇ ಸಮಾಜದಲ್ಲಿ ಬಡದಾಟ ಇರುವಂಥ ಈ ಕಾಲದಲ್ಲಿ ಭಗವಾನ್ ಮಹಾವೀರರ ತತ್ವಗಳು ಇವತ್ತು ತುಂಬ ಅವಶ್ಯಕತೆ ಇದೆ ಅಂತ ಹೇಳ್ತಾ, ನಾವೆಲ್ಲರೂ ಕೂಡ ಈ ಜಯಂತಿ ಆಚರಣೆಯನ್ನು ಬರೀ ಆಚರಣೆ ಮಾತ್ರ ಮಾಡಬಾರ್ದು, ಅವರ ತತ್ವಾದರ್ಶಗಳನ್ನೆಲ್ಲ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು.
जैसे कि न्यामगोड सर ने मेरी बात आधी छीन ली कि महावीर जयंती नहीं होती है, महावीर जन्म कल्याणक होता है, क्योंकि ये भगवान है, इनके जन्म से समस्त सृष्टि का कल्याण हुआ है। उन्होंने कल्याण का मार्ग बताया है, उनके अपने जीवन से कल्याण समस्त सृष्टि का, समस्त मनुष्य जीवन का हो, इस तरह से उन्होंने एक मार्ग बताया है। उन्होंने बताया कि दुश्मन कहीं बाहर नहीं है, दुश्मन भीतर है। और वो दुश्मन कौन है? क्रोध, मान, माया और लोभ। इन चार दोषों से जो मुक्त हो जाता है वो यहाँ से मोक्ष में चला जाता है। मोक्ष का एक मार्ग उन्होंने ये बताया कि क्रोध, मान, माया और लोभ का त्याग करना है हमें, अपना दुश्मन अपने भीतर खोजना है, बाहर कोई दुश्मन नहीं है। तो समस्त जीवों पर क्षमा, दया और प्रेम की अभिव्यक्ति रखते हुए भगवान श्री महावीर ने जो मार्ग बताया है, वो जो महावीर जन्म कल्याणक की आप सबको शुभकामनाएं।
ಇಂತಹ ಒಂದು ಸಮಗ್ರ ಇತಿಹಾಸನ ಹೊಂದಿರುವಂತಹ ಜೈನ ಧರ್ಮ. ಭಗವಾನ್ ಮಹಾವೀರರು ಮೂರು ತತ್ವಗಳನ್ನು ಬಹಳ ಚೆನ್ನಾಗಿ ಪ್ರತಿಪಾದನೆ ಮಾಡಿದರು. ಒಂದು ಅಹಿಂಸೆ, ಇನ್ನೊಂದು ಅಪರಿಗ್ರಹ ಮತ್ತು ಅನೇಕಾಂತವಾದ. ಅಹಿಂಸೆ ಅಂತ ತಮಗೆಲ್ಲರಿಗೂ ಗೊತ್ತು, ಒಂದು ಜೀವಿಗೂ ಕೂಡ ನಾವು ಮನಸ್ಸಿನಿಂದ ನೋವು ಮಾಡಬಾರ್ದು ಅನ್ನುವಂಥದ್ದು. ಅಪರಿಗ್ರಹ ಅಂತಂದ್ರೆ ನಮ್ಮಲ್ಲಿ ಅವಶ್ಯಕತೆಗಿಂತ ಹೆಚ್ಚನ್ನು ಕೂಡಿಡಬಾರ್ದು ಅಂತ. ಎಷ್ಟು ಜೀವನಕ್ಕೆ ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ನಾವು ಕೂಡಿಡೋದು, ಉಳಿದದ್ದನ್ನು ದಾನ ಮಾಡಬೇಕು ಅನ್ನೋದನ್ನ ಅವ್ರು ಹೇಳಿದರು. ಮೂರನೇದು ಬಹಳ ಮುಖ್ಯವಾಗಿ ಯಾರೂ ಹೇಳಲಾರದಂತ ಒಂದು ಸಂದೇಶವನ್ನು ಕೊಟ್ಟದ್ದು ಅನೇಕಾಂತವಾದ. ಅನೇಕಾಂತವಾದ ಅಂತಂದ್ರೆ ಪ್ರತಿಯೊಂದು ಧರ್ಮದಲ್ಲಿ ಅವರದೇ ಆದಂತಹ ಸಿದ್ಧಾಂತ ತತ್ವಗಳಿಗೆ ಬೆಲೆ ಇದೆ. ನಮ್ಮದೊಂದು ಮಾತ್ರ ಜೈನ ಧರ್ಮ ಇದು ಇಂಥದ್ದನ್ನೇ ಹೇಳಿದ ಬೋಧನೆ ಮಾಡಬಾರ್ದು. ಪ್ರತಿಯೊಂದು ಧರ್ಮದಲ್ಲಿ ಆಯಾ ಅವರ ಒಂದು ಭಾವನೆಗೆ ತಕ್ಕ ಹಾಗೆ ಜೀವಿಸಲಿಕ್ಕೆ ಅನುಕೂಲವಾದಂಥದ್ದು ಅನೇಕಾಂತವಾದ. ಏಕಾಂತವಾದ.